ನಂದು ಔಟ್ ಆಫ್ ಸಿಲೆಬಸ್ ಅಂತ ಹೇಳ್ಬೋದು ಈ ಟಾಪಿಕ್. ಇದುವೇ ಅರ್ಧ ಕಾಯಿ ಅರ್ಧ ಹಣ್ಣು ಇರುವ ಡೇಟ್ಸ್. ಇದುವೇ ಮೇನ್ ಮಾರ್ಕೆಟ್, ರಿಟೇಲ್ ಮಾರ್ಕೆಟ್. ಇನ್ನು ನೀರುಳ್ಳಿ ಬಜೆ, ನೀರುಳ್ಳಿ ಸಾರು ಅದೇ. वो मैंगो पाकिस्तान का है, लेकिन अच्छा है ना अंदर? लास्ट कितने में देंगे भाई? अच्छा प्राइस कर लो भाई. ಇಲ್ಲಿ ಎಲ್ಲರೂ ಸಹ ಬಲೆ ಅಕ್ಕ ಬಲೆ ಅಣ್ಣ ಕರಿತಾ ಇರ್ತಾರೆ. ಫ್ರೆಶ್ ಉಂಟು ವೆಜಿಟೇಬಲ್ ಎಲ್ಲ, ಗುಂಡು ಗುಂಡು ಉಂಟು. ಆ ನಮ್ಮಕ್ಕಿಂತ ಜಾಸ್ತಿ ಅವರು ಹರಿ ಮಾಡ್ತಾರೆ. ಬೇಗ ಬೇಗ, ಆಯ್ತಾ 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 ಆಯ್ತಾ, ನಮಗೆ ನೋಡ್ಲಿಕ್ಕೆ ಬಿಡುವುದಿಲ್ಲ. ಸೊ ಅದು ಒಂದು ಡಿಸ್ಅಡ್ವಾಂಟೇಜ್. ನಾವು ನಮ್ಮ ಮಂಡೆಯನ್ನು ಕಿರ್ಮಿ ಕಿರ್ಮಿ ತಗೊಳ್ಬೇಕು. ಎಲ್ಲ ಶೈನ್ ಆಗ್ತಾ ಉಂಟು ಫೌಂಡೇಶನ್ ಹಾಕಿದಾಗೆ. ಈಸ್ಟ್ ಹಾಕಿದಾಗೆ ಬಂದ, ಈಸ್ಟ್ ಹಾಕುವಾಗ ಬಂದ ಹೇಗೆ ಫರ್ಮೆಂಟ್ ಆಗ್ತದೆ ಅಂತದೇ ಸ್ಮೆಲ್ ಬರ್ತಿತ್ತು. ಆದರೆ ಪ್ರೈಸಸ್ ಮಾತ್ರ ಫುಲ್ ಆನ್ ಸ್ಟೀಲ್ ಡೀಲ್ ಆಯ್ತಾ ಇಲ್ಲಿ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ನಮಸ್ಕಾರ ಎಲ್ಲರಿಗೂ, welcome back to my channel. ಸಂಜೆ ಸ್ಟಾರ್ಟ್ ಮಾಡ್ತಿದ್ದೇನೆ ಆಯ್ತಾ ವ್ಲಾಗ್. ಇವತ್ತು Saturday evening vlog start ಮಾಡ್ತಿದ್ದೇನೆ. ಒಬ್ಬರು ನನಗೆ ಕಂಟಿನ್ಯೂಸ್ ಆಗಿ ಎಲ್ಲ ವ್ಲಾಗ್ಸಿಗೆ ಕಮೆಂಟ್ ಹಾಕ್ತಿದ್ದಾರೆ, ಮೇಕಪ್ ಐಟಮ್ಸ್ ತೋರಿಸಿ ಅಂತೇಳಿ. ನಂದು ಔಟ್ ಆಫ್ ಸಿಲೆಬಸ್ ಅಂತ ಹೇಳ್ಬೋದು ಈ ಟಾಪಿಕ್. ನನಗೆ ಮೇಕಪ್ ಐಟಮ್ ಲಿಪ್ಸ್ಟಿಕ್ ಒಂದು ಹಾಕ್ತೇನೆ, ಮತ್ತು ವರ್ಷಕ್ಕೆ 2 ಸರ್ತಿ ಕಾಜಲ್ ಹಾಕ್ತೇನೆ ಅಷ್ಟೇ. ಮತ್ತೆ ಬಾಕಿ ಫೌಂಡೇಶನ್ ಅದೆಲ್ಲ ಲಾಸ್ಟ್ ಹಾಕಿದ್ದು ನಾನು ಮದುವೆಗೆ ಅಷ್ಟೇ. ಮತ್ತೆ ಎಂತ ಸಹ ಹಾಕುದಿಲ್ಲ, ನಾನು ಪ್ರಿಫರ್ ಮಾಡೋದಿಲ್ಲ. ಯಾಕಂದ್ರೆ ನಂದು ಆ್ಯಕ್ನಿ ಪ್ರೋನ್ ಸ್ಕಿನ್, ಅಂದರೆ ತುಂಬ ಪಿಂಪಲ್ಸ್ ಬೀಳ್ತದೆ. ಸೊ ಹಾಕದೇ ಬೀಳ್ತದೆ, ಇನ್ನು ಹಾಕಿದ್ರಂತೂ ಹೇಳುದೇ ಬೇಡ, ಮೌಂಟನ್ ಅಷ್ಟು ದೊಡ್ಡ ದೊಡ್ಡ ಪಿಂಪಲ್ಸ್ ಬೀಳ್ತದೆ. ಅದಕ್ಕೆ ನಾನು ಹಾಕುದಿಲ್ಲ, ನಾನು ಯೂಸ್ ಮಾಡೋದಿಲ್ಲ. ಇದರ ಬಗ್ಗೆ ಹೆಚ್ಚು ನಾಲೆಜ್ ಸಹ ಇಲ್ಲ ನನಗೆ. ಮಾಲಿಗೆ ಹೋದರೆ ನಾನು ಡೆಫಿನೆಟ್ಲಿ ಎಂತೆಲ್ಲ ಮೇಕಪ್ ಐಟಮ್ಸ್ ಉಂಟು ಶೂಟ್ ಮಾಡಿ ನಿಮಗೆ ತೋರಿಸ್ತೇನೆ ಆಯಿತಾ. ಬಟ್ ಬೇರೆ ಕಡೆ ಎಲ್ಲ ಇಲ್ಲಿ ಸಿಗ್ತದೆ, ಡೂಪ್ಲಿಕೇಟ್ ಮೇಕಪ್ ಐಟಮ್ಸ್ ಎಲ್ಲ ಸಿಗ್ತದೆ. ಬಟ್ ನಾನು ಮುಂಚೆ ಹೇಳಿದಾಗೆ ರಿಸ್ಕಿ ಅದು, ಅಂದರೆ ಆರ್ಯ ಪಾರ್ ನಡೆದ್ರೆ ನಡೀತದೆ, ಇಲ್ಲದ್ರೆ ಸ್ಕಿನ್ ಎಲ್ಲ ಹಾಳಾಗ್ತದೆ. ಸೊ ತುಂಬ ಡೂಪ್ಲಿಕೇಟ್ ಐಟಮ್ ಸಿಗ್ತದೆ, ಬಟ್ ಒರಿಜಿನಲ್ ಐಟಮ್ ಯಾವತ್ತು ಬೆಟರ್ ಅಲ್ಲ ಸ್ಕಿನ್ನಿಗೆ. ಸೊ ನಾನು ಮಾಲಿಗೆ ಹೋದರೆ ನಾನು ಡೆಫಿನೆಟ್ಲಿ ಶೂಟ್ ಮಾಡಿ ಬೇಗನೆ ನಿಮಗೆ ತೋರಿಸ್ತೇನೆ ಆಯಿತಾ. ಹೊರಟಿದ್ದೇವೆ ನಾವು ದುಬೈಯಲ್ಲಿರುವ ಮಾರ್ಕೆಟ್ಗೆ. ಈ ಮಾರ್ಕೆಟ್ ಇರುವುದು ರಸಲ್ ಕೋರಲ್ಲಿ ಆಯಿತಾ. ರಸಲ್ ಕೋರ್ ಎಂಬುದು ಒಂದು ಏರಿಯಾ, ಅಲ್ಲಿ ಇರುವುದು. ಅಲ್ ಅವೀರ್ ಮಾರ್ಕೆಟ್ ಅಂತೇಳಿ ಕರೀತಾರೆ, ಇಲ್ಲದೆ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ ಮಾರ್ಕೆಟ್ ಅಂತೇಳಿ ಸಹ ಕರೀತಾರೆ. ದೊಡ್ಡ ದೊಡ್ಡ ಟ್ರೇಲರ್ಸ್ ಎಲ್ಲ ಹೀಗೆ ಅಟ್ಯಾಚ್ ಆಗುದಾಯ್ತಾ ಕಂಟೈನರ್ಸ್ಗೆ. ಇದೆಲ್ಲ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ ಮಾರ್ಕೆಟ್ನವರ ಕಂಟೈನರ್ಸ್.
ಒಳ್ಳೆ ಅಟ್ಯಾಚ್ ಆಯ್ತು ನೋಡಿ.
ಓ, ಇದಕ್ಕೆ ಅಟ್ಯಾಚ್ ಆಗಿ ಮತ್ತೆ ಕೊಂಡೋಗುದಲ್ಲ. ಇಷ್ಟು ದೊಡ್ಡ ಟ್ರೇಲರ್ ಅನ್ನು ಕೊಂಡೋಗುದು.
ಅದು ಕರೆಕ್ಟ್ ಹುಕ್
ಓ, ಅಟ್ಯಾಚ್ ಲಾಕ್ ಆಯ್ತು. ಎಷ್ಟು ಉಂಟು ಟ್ರಕ್ಸ್ ಇಲ್ಲಿ, ಎಲ್ಲ ಮಾರ್ಕೆಟ್ನವ್ರದೇ ಟ್ರಕ್ಸ್. ಹಿಂದೆ ಉಂಟ ಬೇಸಿ ಎಲ್ಲ ಬಂದು.
ಎಲ್ಲ container fruits and vegetable AC ಉಂಟು.
ಹೌದಾ?
ಚಿಕ್ಕ ಚಿಕ್ಕದ್ರಲ್ಲಿ ಸಹ ಉಂಟು ನೋಡಿ, ಅಲ್ಲಿ ಹೋಗುದು. ಇದೆಲ್ಲ ಲೋಕಲ್ ಡೆಲಿವರಿ ಹೋಗುದು.
ಓ.
ಅಬುದಾಬಿಗೆಲ್ಲ ಹೋಗುದು ನೋಡಿ ಇಲ್ಲಿಂದ.
ಓ, ಮಾಡೋರ್ಗೆ ಎಷ್ಟು ಮರ್ಯಾದೆ ನೋಡಿ, ಎಲ್ಲ ಗಾಡಿ ನಿಲ್ಲೇಬೇಕು, ಇಲ್ಲದ್ರೆ ಫೈನ್. ಮುಟ್ಟಿದೆವು ಮಾರ್ಕೆಟ್. ಮೇಡಮ್ ಎದ್ದದಷ್ಟೇ. ಸೈಕಲ್ಗಳನ್ನು ಎಲ್ಲ ಪಾರ್ಕಿಂಗ್ ಮಾಡಿ ಇಡ್ಲಿಕ್ಕೆ ಇಲ್ಲಿ ಹಾಕಿದ್ದಾರೆ ನೋಡಿ, ಸೈಕಲ್ ಪಾರ್ಕಿಂಗ್ ಅಂತ.
ಇಲ್ಲೆಲ್ಲ ಊರಾಗಿ ಜಾಲಿ ಎಲ್ಲ ಇಲ್ಲ ಓಡಾಡ್ಲಿಕ್ಕೆ. ಸೊ ಎಲ್ಲಿಯಾದ್ರೂ ಓಪನ್ ಸ್ಪೇಸ್ ನೋಡಿದಾಗ ದೊಡ್ಡವರಿಗಿರ್ಲಿ ಚಿಕ್ಕವರಿಗಿರ್ಲಿ ಒಮ್ಮೆ ಓಡಿ ಬಿಡುವ, ಮನಸ್ಸು ಬಿಚ್ಚಿ ಓಡುವ ಅಂತೇಳಿ ಆಗ್ತದೆ. ಹಾಗೆಯೇ ಆಗಿದೆ ನನ್ನ ಮಗಳಿಗೆ ಸಹ ನನ್ನ ಗಂಡನಿಗೆ ಸಹ. ಮನಸ್ಸು ಬಿಚ್ಚಿ ಇಬ್ಬರು ಸಹ ಓಡ್ತಿದ್ದಾರೆ.
ಬನ್ನಿರಾ ಬನ್ನಿರಾ ಬನ್ನಿರಾ. ಇದುವೇ ಇಲ್ಲಿಯ ಮಾರ್ಕೆಟ್, ದುಬೈಯ ಮಾರ್ಕೆಟ್, ಅಲ್ ಅವೀರ್ market. Fresh fruits and vegetable market ಅಂತ ಸಹ ಕರೀತಾರೆ ಇದಕ್ಕೆ. ಎಲ್ಲ ಹೋಲ್ಸೇಲ್ ಇವರದು. ಕ್ಯಾರಿ ಮಾಡ್ಲಿಕ್ಕೆಲ್ಲ ಇಲ್ಲಿ ಕಾಯಿಪಲ್ಯ ಎಲ್ಲ ತಿಂದುಕೊಂಡು ನಡೆದುಕೊಂಡು ಹೋಗ್ಬೇಕು. ಇದೆಲ್ಲ ಹೋಲ್ಸೇಲ್ ಮಾರ್ಕೆಟ್. ಆಚೆ ಬಂದದ್ದು ಇದು ಫುಲ್ ಹೋಲ್ಸೇಲ್ ಮಾರ್ಕೆಟ್. ಹೋಲ್ಸೇಲ್ ಅಂದ್ರೆ ಒಂದೆರಡು ಕೆಜಿ ಅಲ್ಲ, ಇವರು ಡೀಲ್ ಮಾಡುದು ಬಾಕ್ಸ್ ಬಾಕ್ಸ್, ಅಂದ್ರೆ ಎಷ್ಟು ಪೆಟ್ಟಿಗೆ ಬೇಕು ಅದರಲ್ಲಿ ಒಂದು 5-10 ಕೆಜಿ ಇರ್ತದೆ. ಹಾಗೆ ಯಾರ ಹತ್ರ ಎಲ್ಲ ದೊಡ್ಡ ದೊಡ್ಡ ಸೂಪರ್ ಮಾರ್ಕೆಟ್ಸ್ ಉಂಟು, ಅವರು ಇಲ್ಲಿಂದ ಬಂದು ತಕೊಂಡು ಹೋಗ್ತಾರೆ. ಇಲ್ಲಿ ಕಮ್ಮಿಗೆ ಸಿಗ್ತದೆ, ಅವರು ಹೋಗಿ ಸ್ವಲ್ಪ ಮಾರ್ಜಿನ್ ಇಟ್ಟು ಮಾಡ್ತಾರೆ. ನೋಡಿ, ಇದೆಲ್ಲ ಮೇನ್ ಗೋಡೌನ್.
ಫ್ರೆಂಡಲ್ಲಿ ಫ್ರೆಂಚ್ ಸ್ಮೆಲ್ ಬರ್ತದೆ.
ಇದುವೇ ಮೇನ್ ಮಾರ್ಕೆಟ್, ರಿಟೇಲ್ ಮಾರ್ಕೆಟ್. ಇಷ್ಟವರೆಗೆ ನಾವು ಬಲಿ ಬಂದದೆಲ್ಲ ಹೋಲ್ಸೇಲ್ ಮಾರ್ಕೆಟ್. ಇದುವೇ ಅರ್ಧ ಕಾಯಿ ಅರ್ಧ ಹಣ್ಣು ಇರುವ ಡೇಟ್ಸ್.
ಈ ಡೇಟ್ಸಿಗೆ ಮಜ್ದೂಲ್ ಡೇಟ್ಸ್ ಅಂತೇಳಿ ಕರೀತಾರೆ. ಮಾಲಲ್ಲೆಲ್ಲ ಇದಕ್ಕೆ 40 to 50 ದಿರಮ್ ಉಂಟಾಯ್ತಾ ಕ್ವಾಲಿಟಿ ಬೇಸಿಸಲ್ಲಿ, ಇಲ್ಲಿ 20 ದಿರಮ್.
ಹೇಗುಂಟು? ಇದು 15, ಇದು 20.
20 ಹೇಳ.
ಈ ಬೇರೆ ಬೇರೆ ಟೈಪುದು ಉಂಟು. ಡೇಟ್ ಸಿರಪ್ಸ್ ಉಂಟು ಇವರ ಹತ್ರ, ಬ್ರೆಡ್ಗೆಲ್ಲ ಹಾಕಿ ತಿನ್ಬೋದು.
ಹಾಂ,
ಬಟಾಟೆದು ಮಾರ್ಕೆಟ್, ಬಟಾಟೆ. इंडिया का कांदा है, कितना है? 7 दिरम। कितना केजी है? 3.5।
ಉಂಟು 7 ದಿನ ಆಗ್ಬೋದು.
खराब नहीं होएगा ना ಬೇಗ ಬೇಗ? अच्छा है तो फिर एक।
देखो ಒಂದು ಆನೆ ಕಡೆ ಮುಟ್ಟ ಆಗಲ್ಲ, इधर से ಹೋಗ್ಲಿಕ್ಕೆ ಈಗ.
हाँ, वाइट ऑनियन कितना है? हाँ, ओके।
ये सात का है? ಇದು 7 ದಿರಮ್, ಇದು ಆಗ್ಬೋದಲ್ಲ ಮಾರಾಜಿ?
7 ದಿರಮ್ಸ್.
ಒಳ್ಳೆ ಮತ್ತೆ ಇದು ಹಾಳು ಸಹ ಇಲ್ಲ ನೋಡು.
ಹೌದು, ಆಗ್ಬೋದು, ಇಲ್ಲದೆ 2.5 3 ದಿರಮ್ ಉಂಟು 1 ಕೆಜಿಗೆ.
ಇದು ಹೋಗಿದೆ, ಇದು ಬೇಡ.
ಇಡೀ ತಕೊಂಡೆವು ಎಲ್ಲ ಹಾಕ್ಲಿಕ್ಕೆ.
ಇದು ಹಾಕಿದೆ ತಕೋ ಇದು.
ಒಂದು ಒಳ್ಳೆ ನೀರುಳ್ಳಿ ನೋಡಿ ಹಾಕಿ.
ಹಾಳುಂಟು.
<laughs>
बड़ा छोटा सब होना चाहिए। ಎರಡು ಹಾಕುದಂತಿಲ್ಲ.
ಇನ್ನು ನೀರುಳ್ಳಿ ಬಜೆ, ನೀರುಳ್ಳಿ ಸಾರು ಅದೇ.
ವೈಟ್ ಬೇಕು, ವೈಟ್ ಆನಿಯನ್.
ಬೇಡ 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 ಬೇಡ. ಒಂದು ಗಾಡಿಯನ್ನು ಸಹ ಬುಕ್ ಮಾಡಿದೆವು, ಅವರು ನಮ್ಮೊಟ್ಟಿಗೆ ಬರ್ತಾರೆ. ಎಲ್ಲ ಬಟಾಟೆ ಬಟಾಟೆ ಬಟಾಟೆ. ಕಫಗೆ ಯಾವ ನೀರುಳ್ಳಿ ಒಳ್ಳೆ ಅಂತೇಳಿ ಒಬ್ಬರು ಕೇಳಿದ್ರು. ಇದು ಚಿಕ್ಕ ನೀರುಳ್ಳಿ ಒಳ್ಳೆ ಆಯ್ತಾ ಕಫಗೆ. ಇದರ ರಸ ತೆಗೆದು ಜೇನುತುಪ್ಪ ಇಲ್ಲದ್ರೆ ಸಂಬ್ರಬಳ್ಳಿ ಒಟ್ಟಿಗೆ ಕೊಡ್ಬೋದು ಮಕ್ಕಳಿಗೆ ಖಾಲಿ ಹೊಟ್ಟೆಯಲ್ಲಿ. ವೆಜಿಟೇಬಲ್ಸ್ ಎಲ್ಲ ಉಂಟು.
10।
10 ದಿರಮ್ ಯಬ್ಬ ಒಂದು.
अभी लेके आए, ताज़ा माल फ्रेश।
अच्छा है।
एक नंबर अभी लेके आए ना, काट दिया ना अभी। फ्रेश इंडिया पाकिस्तान का।
पाकिस्तान।
देखा?
ये नहीं, ये आप एक साइड दे। 10 दिरम ಇದಕ್ಕೆ।
देखा।
वो मैंगो पाकिस्तान का है, कितने का है?
ये 25 बॉक्स।
कितना केजी है?
ये आएगा 5.5 किलो आएगा, 5 किलो आएगा।
5 किलो।
पर इतना यही है ना, 8 पीस?
नहीं, नीचे भी है।
नीचे भी है।
हाँ।
लेकिन अच्छा है ना अंदर?
मीठा कौन सा है? मीठा वाला चाहिए मुझे। ये हाँ, मीठा।
ज़्यादा मीठा मत है, चूसा ले लो।
किधर है?
हाँ, पाकिस्तान का चूसा अच्छा है।
किधर है, किधर है?
पाकिस्तान का चूसा अच्छा है।
किधर है? दिखा। ಒಳಗುಂಟಲ್ಲ ಚಟ್ನಿ।
काटो, खा लेके जाओ, मुश्किल नहीं।
ओके, 35 दिरम ಇದಕ್ಕೆ।
35। ये एक नंबर खराब नहीं, ये दर्द का पानी है वो तो ज़्यादा का दर्द का पानी।
हाँ, ओके, लास्ट कितने में देंगे भाई?
ये नहीं है।
महंगा है पता इसलिए ना वो भाई बोला।
अच्छा प्राइस कर लो भाई। 35 से कितना करेंगे आप बताओ?
30 में करो खलास।
30 में कर लो, दो तीन आइटम लेंगे ना, 30 में कर लो भाई। फुल सेट के लिए 20।
5 पीस।
हाँ, 5 पीस और 20। हाँ, 15 में दे दो।
18 दे लगे, 18।
15 में दे दो भाई, पूरा आपके साथ ही ले रहे हैं। अच्छा डिस्काउंट दे दो, अच्छा वाला दे दो। आप देख लो, कोई अच्छा है तो वही दे दो। खराब नहीं है ना भाई? मेरा घर इधर ही है।
ಇದು ಆಕ್ಚುಲಿ ಚೆನ್ನಾಗಿರೋ.
91 सब नंबर।
हाँ।
कोई गड़बड़ आएगा।
ನಂಬರ್ ಕೊಟ್ಟಿದಾರಂತೆ, ಕಾಲ್ ಮಾಡಿ ಬೈಬೋದಂತೆ. ಬಂದು ಬೈಯುದು ಬೇಡ ಅಂತೇಳಿ ನಂಬರ್ ಕೊಟ್ಟಿದ್ದಾರೆ.
क्या रेट? पका वाला नहीं चाहिए।
एक पीस 5 दिरम। किधर का है ये?
ये फिलिपाइन।
रेडी है।
फिलीपीन का स्वीट नहीं है, ಇಂಡಿಯಾ. ಒಂದು ಪೀಸಿಗೆ 5 ದಿರಮ್ ಅಂತೆ.
ये बहुत मीठा है।
ಇಲ್ಲದ್ರೆ 10 ದಿರಮ್. ಮಾರ್ಕೆಟಲ್ಲಿ 10-12 ದಿರಮ್ ಉಂಟು ಇದಕ್ಕೆ. ये क्या है?
खाना खाना का बात है।
पीच पीच कितने का है?
ये ये अफ्रीकोट है।
एप्रिकॉट है। कितने का है?
ये 10।
10 दिरम। और ये?
अंजीर है, ये चेरी है।
अंजीर कितने का है?
अंजीर 10।
10।
ये भी 10, ये भी 10।
ये भी 10।
हाँ, ये आएगा 8 रुपये आएगा ये।
8 दिरम। ये क्या है?
आडू, ये आडू है, आडू, ये आडू है।
ओके।
ये नेक्टरी है, ये भी 8 रुपये आएगा। ये दो लेगा 15 आएगा। ये 10, ये पूरा 10 10 आएगा।
10 10, ಓಕೆ. ಈ ಶೆಕೆಗೆ ಇದನ್ನೊಂದು ತಿಂದು ನೋಡುವ. ಆಪ್ರಿಕಾಟ್ ಇದು.
ಬೇರೆಂತ?
ಕ್ರೇಜಿ. ತಿಂದು ನೋಡಿ, ಒಂದು ಬೈಟ್ ತಕೊಳ್ಳಿ.
ಇದು ಹ್ಮ್ ಹೌದಾ?
ಏ ಯಾರ
ಬೇಕಾ?
ಅವಳಿಗೆ ಸೆಕೆಯಲ್ಲಿ
ಅವಳಿಗೆ ಆಗ್ತಿಲ್ಲ ಸೆಕೆ ಬೇಕಾ? थोड़ा गर्मी में बाहर आएगा तो
ಸ್ವೀಟಿ ಸ್ವೀಟ್, ತುಂಬಾ ಸ್ವೀಟ್ ಉಂಟು. ಏದೇದೋ ಬೈ.
ಇಲ್ಲಿ ಬಂದ್ರೆ ಸರಿ ಚರ್ಚೆ ಮಾಡ್ಬೇಕಾಯ್ತಾ, ಬಾರ್ಗೇನ್ ಮಾಡಬೇಕು, ಇಲ್ಲಾಂದ್ರೆ ಆಕಾಶದಷ್ಟು ರೇಟ್ ಹೇಳಿಬಿಡ್ತಾರೆ.
वो आपका यूट्यूब
तुम्हारा घर का लेटर दो। ये 30, 10,
ನೈ ಹಾ 30
यूट्यूब में आएगा।
10, 40, 40, 40, 15, 15,
40 15 40 55
55
65, sorry, 50, sorry,
55 हो गया,
55 bye bye ಮೇರಾ ಮ್ಯಾಥ್ಸ್
55, 55, 55, 5, 60,
60।
60 और ये ಫ್ರೀ ಮೇ
और ये क्या?
50, 10, 70.
70. ಇಲ್ಲಿ ಎಲ್ಲರೂ ಸಹ ಬಲೆ ಅಕ್ಕ ಬಲೆ ಅಣ್ಣ ಕರಿತಾ ಇರ್ತಾರೆ. ಹಾ ಸೊಪ್ಪು ಉಂಟು, ಸೊಪ್ಪು ಸೊಪ್ಪು. ಮೇಥಿ ಹೇ, ಮೇಥಿ ಫ್ರೆಶ್ ಉಂಟು ವೆಜಿಟೇಬಲ್ ಎಲ್ಲ.
ನೀರು ಹೊಡೆದಿದ್ದಾರೆ ಅಷ್ಟೇ.
ಕಿತ್ನೆ ಕಾಯಿ ಬೈ? ಗುಂಡು ಗುಂಡು ಉಂಟು. ಹಾ 4 ದಿರಮ್.
ನಾನ್ ಮಾರ್ಕೆಟಿಗೆ ಸಸ್ತಾ ಮಾರಿ ಅವರು.
ಹಾ 4 ದಿರಮ್ ಜಾಸ್ತಿ ಆಯ್ತು. 5 ದಿರಮ್ ಮೇ 2 दे दो भाई. ಫಿಕ್ಸ್ है आपका? हाँ
ಮೂರು ಬಂಡಲಿಗೆ 10 ಕೊಡ್ತಾನೆ.
ಬಾಡಿ ಹೋಗಿದೆ ಬಿಸಿಲಿಗೆ, ಶೆಕೆಗೆ. 4 ದಿರಮ್ದು ಕಟ್ಟ ये दे दो. और आपका मेथी थोड़ा बाड़ा है, बाढ़ गया है, ऐसे हो गए हैं। आप ये तीन अभी दे दो भाई. ಓಕೆ,
ಅದೆರಡು ಬಂಡಲ್ ಮೆಂತೆ ಸೊಪ್ಪು ಮತ್ತೆ ಎರಡು ಬಂಡಲ್ ಇದು ಕೊರಿಯಾಂಡರ್ ಲೀಫ್.
ಎಷ್ಟು
10 ದಿರಮ್.
By bus by bus bus. ಎಲ್ಲ ನೋಡಿ ಎಷ್ಟು ಫ್ರೆಶ್ ಉಂಟು.
ಒಂದು ಮ್ಯಾಂಗೋ ತಗೊಂಡೇವಲ್ಲ, ಇನ್ನು ರಾಜ ಸ್ಪೆಷಲಿಗೆ ತಗೊಂಡಿರಲ್ಲ ಎಲ್ಲ.
ಹಾ ಸ್ಟ್ರಾಬೆರಿ ಬೆರೀಸ್ ಎಲ್ಲ ಇಲ್ಲವ ಬೈ? ಕಿತ್ನೆ ಕಾಯ್?
গর্ব করে 15 রুপিয়া।
15
আইয়ে বাবু হয়ে দিতে পারছি না।
ಎಂತ 15 ಹೇಗೆ ನಾನು ಒಳ್ಳೆ ಉಂಟು.
ये क्या छोटा है?
ಇದಕ್ಕೆ 15 ಅಂತೆ. 15 ಜಾಸ್ತಿ ಆಯ್ತೇನೋ. ಲಾಸ್ಟ್ ಫಿಕ್ಸ್ ಏಕೆ ಬಾಕ್ಸ್?
कितना लेगा? 13 दियो।
ಮಂಗೆ ಮಾಡುವವರು ಎಲ್ಲ ಊರಲ್ಲಿ ಇರ್ತಾರಲ್ಲ, ಸೊ ನಾವು ನಮ್ಮ ತಲೆಯನ್ನು ಕಿರ್ಮಿ ಕಿರ್ಮಿ ಖರ್ಚು ಮಾಡಿಕೊಂಡು ತಕೊಳ್ಬೇಕು, ನೋಡಿ ತಕೊಳ್ಬೇಕಾಗ್ತದೆ.
ಎರಡಕ್ಕೆ 10 ದಿರಮ್. ಮಾರ್ಕೆಟಲ್ಲಿ ಇಲ್ಲದ್ರೆ ಒಂದು ಪೀಸಿಗೆ 20 ದಿರಮ್ ಉಂಟು. ಇಲ್ಲಿ ಎರಡು ಪೀಸಿಗೆ 10 ದಿರಮ್. ಸ್ಟ್ರಾಬೆರಿಗೆ 10 ದಿರಮ್. ಒಳ್ಳೆ ಉಂಟಲ್ಲ ನಾಯಲ್, ಒಮ್ಮೆ ನೋಡಿ.
भाई, अच्छा है।
A KG, A KG 8 ದಿರಮ್ ಇದು. ಇದು ಒಂದು ಕೇಸಿಗೆ 10 ದಿರಮ್. ಇದು ನೆನಪುಂಟ? ಇದು ಚೈನಾದು ಶುಂಠಿ. ಕ್ಯೂಕುಂಬರ್ ತಕೊಂಡೆ ಹಾಗೂ ಲಿಂಬೆ. ಹಾಫ್ ಕೆಜಿ ಇದೆ ಇದು. ಇದು ಸ್ಯಾಲೆಡ್ಗೆ ಹಾಕುವ ಮೆಣಸು. 1 ಕೆಜಿಗೆ 5 ದಿರಮ್. ದೊಡ್ಡದಿದು, ಖಾರ ಇರುವುದಿಲ್ಲ, ಸ್ವಲ್ಪ ಕ್ರಿಸ್ಪಿಯಾಗಿ ಇರ್ತದೆ. ಸ್ಯಾಲೆಡ್ಸ್ಗೆ ಇಲ್ಲದೆ ಇದಕ್ಕೆಲ್ಲ ಹಾಕ್ಬೋದು, ಪಲ್ಯಗೆಲ್ಲ. ಹೇಗೆ ಉಂಟು ಗೊತ್ತಿಲ್ಲ ಅಲ್ಲ, ಅದೇ ಪ್ರಾಬ್ಲಮ್. ಇದು ಇಡೀ ಸೆಟ್ಟಿಗೆ 5 ದಿರಮ್. ಕಿತ್ನಾ ಕೆಜಿ?
ये 3 किलो।
3 ಕೆಜಿ ಉಂಟಾ?
2.5 ಕಿಲೋ.
ಇಷ್ಟು ಐಟಮ್ ತಕೊಂಡು.
ಮಾರ್ಕೆಟ್ ಅಂತೂ ತುಂಬ ದೊಡ್ಡ ಉಂಟು, ನಡೆದಷ್ಟು ಮುಗಿಯುವುದಿಲ್ಲ. ತಕೊಂಡು ತಕೊಂಡು ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಖಾಲಿ ಆಗಬೇಕಲ್ಲದೆ ಈ ಮಾರ್ಕೆಟ್ ಮುಗಿಯುವಾಗೆ ಕಾಣುದಿಲ್ಲ. ಶೆಕೆಗೆ ಎಲ್ಲರ ಪರಿಸ್ಥಿತಿ ನೋಡುವಾಗ ಉಂಟಲ್ಲ, ಬೇಜಾರಾಗ್ತದೆ. ತುಂಬ ಅಂದರೆ ತುಂಬ ಶೆಕೆ, ಯಾಕಂದರೆ ಮೇಲೆ ಶೀಟ್ ಹಾಕಿದ್ದಾರೆ, ಸೊ ತುಂಬಾ ಶೆಕೆ.
ನಾವು ಗಾಡಿಯವನನ್ನು ಬುಕ್ ಮಾಡಿದೆವು. ಅವರಿಗೆ 5 ಇಲ್ಲದ 10 ದಿನ ಕೊಡ್ಲಿಕ್ಕಂತೆ. ಇಡೀ ಮಾರ್ಕೆಟ್ ಅವರು ನಮ್ಮ ಒಟ್ಟಿಗೆ ಗಾಡಿ ತಕೊಂಡು ಬರ್ತಾರೆ. ಒಂದು ಅಡ್ವಾಂಟೇಜ್ ಹೆಲ್ಪ್ ಆಗ್ತದೆ ಆಯಿತಾ, ಸಾಮಾನೆಲ್ಲ ಹಿಡಿಲಿಕ್ಕೆ ತುಂಬ ಹೆಲ್ಪ್ ಆಗ್ತದೆ. ಡಿಸ್ಅಡ್ವಾಂಟೇಜ್, ನಮ್ಮಕ್ಕಿಂತ ಜಾಸ್ತಿ ಅವರು ಹರಿ ಮಾಡ್ತಾರೆ. ಬೇಗ ಬೇಗ, ಆಯ್ತಾ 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 ಆಯ್ತಾ, ನಮಗೆ ನೋಡಲಿಕ್ಕೆ ಬಿಡುವುದಿಲ್ಲ. ಸೊ ಅದು ಒಂದು ಡಿಸ್ಅಡ್ವಾಂಟೇಜ್. ಸೊ ತಗೊಂಡ್ರೆ ಅಡ್ವಾಂಟೇಜ್ನೂ ಇದೆ, ಡಿಸ್ಅಡ್ವಾಂಟೇಜ್ನೂ ಇದೆ. ಇನ್ನೊಂದು ಅಡ್ವಾಂಟೇಜ್, ಅವ್ರಿಗೆ ಕೆಲವು ಫ್ರೂಟ್ಸ್ನವ್ರದ್ದು ವೆಜಿಟೇಬಲ್ನವ್ರದ್ದೆಲ್ಲ ಗುರ್ತಿರ್ತದೆ. ಅವರೊಟ್ಟಿಗೆ ಹೇಳ್ತಾರೆ, ಇವರಿಂದ ತಗೊಳ್ಳಿ, ಅವರಿಂದ ತಗೊಳ್ಳಿ, ಒಳ್ಳೆ ಇರ್ತದೆ. ಸೊ ಸ್ವಲ್ಪ ಸ್ವಲ್ಪ ಗೈಡ್ ಮಾಡ್ತಾರೆ. So pros and cons, advantage disadvantage ಎಲ್ಲದರಲ್ಲಿ ಇರ್ತದಲ್ಲ. ಸೊ ನೋಡಿ, ನಾವು ನಮ್ಮ ಮಂಡೆಯನ್ನು ಕಿರ್ಮಿ ಕಿರ್ಮಿ ತಗೊಳ್ಬೇಕು. ನಾವು ಸಹ ನಮ್ಮ ಮಂಡೆ ಖರ್ಚು ಮಾಡಬೇಕಾಗ್ತದೆ. ನೋಡಿ, ಇದೇ ಗಾಡಿಯಲ್ಲಿ ಎಲ್ಲ ಸಾಮಾನು ಇಟ್ಟುಕೊಂಡು ತಗೊಂಡು ಹೋಗುದು. ಅಷ್ಟು ಕಮ್ಮಿ ರೇಟ್ ಅಂದರೆ ಹೇಳಲಿಕ್ಕೆ ಆಗುದಿಲ್ಲ, ಅಷ್ಟು ಕಮ್ಮಿ ರೇಟ್ ಆಯಿತಾ. ಆ ರಾಸ್ಬೆರಿ ಎಲ್ಲ ನಾವು ನಮ್ಮ ಮನೆ ಹತ್ರ ಇರುವ ಸೂಪರ್ ಮಾರ್ಕೆಟಿಂದ ತಗೊಳ್ತೇವೆ ಆಯಿತಾ. ಕಿಯಾರನ್ಗೆ ಇಷ್ಟ. 20 ದಿರಮ್ ಕೊಡ್ತೇವೆ ಇಷ್ಟು ಚಿಕ್ಕ ಬಾಕ್ಸಿಗೆ. ಇಲ್ಲಿ ಎರಡು ಬಾಕ್ಸಿಗೆ 10 ದಿರಮ್.
ತುಂಬ ಚೀಪ್. ಎರಡು ಮೂರು ಫ್ಯಾಮಿಲೀಸ್ ಇದ್ರಂತೂ ಇನ್ನೂ ಸಹ ಲಾಭ. ಮೂರು ಫ್ಯಾಮಿಲೀಸ್ ಒಟ್ಟಿಗೆ ಬಂದು ತಗೊಳ್ಬೋದು. ಇಲ್ಲಾಂದರೆ ಇಷ್ಟು ಫ್ರೂಟ್ಸ್ ವೆಜಿಟೇಬಲ್ ಒಮ್ಮೆಲೆ ತಗೊಂಡ್ರೆ ಹಾಳಾಗ್ತದೆ ಬೇಗನೆ. ಸೊ ಒಳ್ಳೆ ರೀತಿಯಲ್ಲಿ ಅದನ್ನು ಇಡಬೇಕು. ಈ ಬಿಸಿಗೆ ಮನುಷ್ಯರೇ ನಿಲ್ಲಕ್ಕೆ ಆಗುದಿಲ್ಲ, ಇನ್ನು ಫ್ರೂಟ್ಸ್ ವೆಜಿಟೇಬಲ್ ಬದುಕ್ಬೋದಾ? ಆಯಿತು, ತಕೊಂಡೆಲ್ಲ ಆಯ್ತು, ಈಗ ಒಳಗೆ ಹಾಕ್ತಿದ್ದಾರೆ. ಈ ಮೇಡಮ್ ಫುಲ್ ಚಂಡಿ ಬಿಸಿಗೆ. Thank you, bye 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 bye. ಎಲ್ಲ ಶೈನ್ ಆಗ್ತಾ ಉಂಟು ಫೌಂಡೇಶನ್ ಹಾಕಿದಾಗೆ. ಶೆಕೆ ಶೆಕೆ, ಎಲ್ಲರೂ ಸಹ ಬೆವರಿ ಬೆವರಿ ಶಾಪಿಂಗ್ ಮಾಡ್ತಿದ್ದಾರೆ.
ನಾನಂತೂ ನೀರು ಕುಡಿಲಿಕ್ಕೆ ಇಷ್ಟವೇ ಪಡುವುದಿಲ್ಲ, ಸ್ವಲ್ಪ ಒಂಟೆಯಾಗಿ ನೀರು ಕುಡಿಲಿಕ್ಕೆ ಇಷ್ಟವೇ ಇಲ್ಲ ನನಗೆ. ಆದರೆ ಈ ಶೆಕೆಗೆ ಉಂಟಲ್ಲ, ಡಿಹೈಡ್ರೇಷನ್ಗೆ ಆಗದವ್ರಿಗೆ ಸಹ ಡಿಹೈಡ್ರೇಷನ್ ಆಗ್ಬೋದು, ಅಷ್ಟು ಶೆಕೆ ಉಂಟು. ಶಾಪಿಂಗ್ ಎಲ್ಲ ಮಾಡಿ ಆಯಿತು, ಇನ್ನು ಮನೆಗೆ ಹೋಗಿ ಡೀಟೇಲ್ ಆಗಿ ಹೇಳ್ತೇನೆ ಆಯಿತಾ, ಎಂತೆಲ್ಲ ತಗೊಂಡೆ, ಎಷ್ಟು ರೇಟ್ ಕೊಟ್ಟೆ ಅಂತೇಳಿ.
ಮಾವಿನ ಹಣ್ಣು ಚೂಸ, ಪಾಕಿಸ್ತಾನದ ಚೂಸ ಮಾವಿನ ಹಣ್ಣು. ನಮ್ಮಲ್ಲೆಲ್ಲ ಹೀಗೆ ಬಾದಾಮಿ ನೀಲಮ್ ಉಂಟು, ಹಾಗೆ ಅವ್ರದ್ದು ಒಂದು ಕ್ಯಾಟಗರಿ ಚೂಸ ಅಂತೇಳಿ ಉಂಟು. ಸೊ ಅದಕ್ಕೆ ಸ್ವಲ್ಪ ಕಾಸ್ಟ್ಲಿ, ಬಟ್ ಒಳ್ಳೆ ಇರ್ತದೆ ಹೇಳಿದರು. ಇದು ಒಂದು ಸೆಟ್ ಅಂದರೆ 5 ಕೆಜಿ ಉಂಟು. ಇದಕ್ಕೆ 35 ದಿರಮ್, 30 ದಿರಮ್ಗೆ ಕೊಟ್ಟ ಲಾಸ್ಟ್. ಇವಳು ನೋಡಿ ನನ್ನ ಪ್ಯಾಂಟ್ ಹಾಕ್ಕೊಂಡು ಬಂದದ್ದು. ಎಲ್ಲಿಯ ಜಾತ್ರೆಗ? ಸ್ವಲ್ಪ ಹಣ್ಣಿದ್ದದ್ದು ಕೊಟ್ಟಿದ್ದಾರೆ, ಕಡೆಗೆ ಸ್ವಲ್ಪ ಕಾಯಿ. ಇದು ಇಲ್ಲದ್ರೆ ಒಂದು ಬಾಕ್ಸಿಗೆ 23 ದಿರಮ್, 20 ದಿರಮ್ ಉಂಟು. ಇಲ್ಲಿ ಎರಡು ಬಾಕ್ಸಿಗೆ ನನಗೆ 10 ದಿರಮ್ಗೆ ಸಿಕ್ಕಿತು. ಒಳ್ಳೆ ರೀತಿಯಲ್ಲಿ ಉಪ್ಪಲ್ಲಿ ಎಲ್ಲ ವಾಶ್ ಮಾಡಿ ಒಂದು ಬಾಕ್ಸಲ್ಲಿ ಟಿಶ್ಯೂ ಹಾಕಿ ಇಡಬೇಕು, ಇಲ್ಲದ್ರೆ ಬೇಗನೆ ಇದು ಹಾಳಾಗೋದು. ತುಂಬಾ ಸಾಫ್ಟ್, ಸೊ ಬೇಗನೆ ಇದು ಹಾಳಾಗೋದು ಬೇಗ, ಫಂಗಸ್ ಹಿಡಿಯೋದು ಬೇಗ. ಇದು ಪೊಮೊಗ್ರಾನೆಟ್ಗೆ ಇಷ್ಟಕ್ಕೆ ಮೂರು ಐದು, ಐದಕ್ಕೆ ನನ್ನಾಗೆ ಗುಂಡು ಗುಂಡು ಉಂಟು.
5ಕ್ಕೆ 15 ದಿರಮ್.
ಆಗ್ಬೋದಲ್ಲ? ಇದು ಒಳ್ಳೆ ಸ್ಟೀಲ್ ಡೀಲ್. ಇಲ್ಲದ್ರೆ ನಮ್ಮ ಸೂಪರ್ ಮಾರ್ಕೆಟಲ್ಲಿ ಇದಕ್ಕೆ 9ರಿಂದ 10 ದಿರಮ್ ಉಂಟು. ಮಾರ್ಕೆಟಲ್ಲಿ ನಮಗೆ 10 ದಿರಮ್ಗೆ ಇಷ್ಟು ಸಿಕ್ಕಿತು. ಸಾಧಾರಣ 3, 3.5 ಕೆಜಿ ಉಂಟು, ಅಷ್ಟು ದೊಡ್ಡ ಉಂಟು ಇದು. ಮತ್ತು ಸ್ಟ್ರಾಬೆರಿ ಒಂದು ಬಾಕ್ಸ್ ತಗೊಂಡೆ. ಇದು ಒಂದು ಬಾಕ್ಸಿಗೆ 10 ದಿರಮ್, 15 ಹೇಳಿದರು, 10ಕ್ಕೆ ಕೊಟ್ಟರು. ಇಲ್ಲದ್ರೆ ಇದು ಮನೆ ಹತ್ರ ಇರುವ ಸೂಪರ್ ಮಾರ್ಕೆಟಲ್ಲಿ ಇಷ್ಟಕ್ಕೆ ಇದರದ್ದು ಕಾಲು ಅಂಶಕ್ಕೆ 12 ದಿರಮ್, 10 ದಿರಮ್ ಇರ್ತದೆ. ಇದು ಇಡೀ ಸೆಟ್ಟಿಗೆ 10 ದಿರಮ್.
5 ದಿರಮ್ದು ಮೆಣಸು ತಗೊಂಡೆ. ಇದು ಕೆಜಿಗೆ 10 ದಿರಮ್. ಸೊ ನಾನು ಅರ್ಧ ಕೆಜಿ ತಗೊಂಡೆ. ಇದು ಸ್ಯಾಲಡ್ಸ್ಗೆ ಹಾಕ್ಬೋದು, ಸ್ವಲ್ಪ ಕ್ರಿಸ್ಪಿ ರೀತಿಯಲ್ಲಿ ಇರ್ತದೆ. ಈ ಪಿಜ್ಜಾ ಮೇಲೆ ಎಲ್ಲ ಜಾಲಪಿನೋ ಎಲ್ಲ ಇರ್ತದಲ್ಲ, ಸೊ ಅದರ ರೀತಿಯಲ್ಲಿ ಸ್ವಲ್ಪ ಕ್ರಿಸ್ಪಿ ಇರ್ತದೆ. ಸ್ಯಾಲಡ್ಸ್ಗೆ ಸಹ ಹಾಕ್ಬೋದು, ಕೆಲವರು ಹೀಗೆ ಸಹ ತಿಂತಾರೆ. ಕೊಲೆಸ್ಟ್ರಾಲ್ಗೆ ಭಾರಿ ಒಳ್ಳೆ ಆಯ್ತಾ ಇದು. ಇದು ಖಾರ ಎಲ್ಲ, ಕ್ರಿಸ್ಪಿಯಾಗಿ ಒಳ್ಳೆ ಇರ್ತದೆ. ಈ ಖರ್ಜೂರ ತಗೊಂಡೆವು, ಮಜ್ದೂಲ್ ಅಂತೇಳಿ. ಖರ್ಜೂರಲ್ಲಿ ತುಂಬ ಟೈಪ್ಸ್ ಉಂಟಲ್ಲ, ಇದು ಮಜ್ದೂಲ್ ಅಂತೇಳಿ ಕರೀತಾರೆ ಈ ಟೈಪನ್ನು. ಉದ್ದ ಇರ್ತದೆ, ಉದ್ದ ಹಾಗೂ ಒಳ್ಳೆ ಸಾಫ್ಟ್ ಇರ್ತದೆ. ಸೊ ಇದು ಕೆಜಿಗೆ 20 ದಿರಮ್. ಸೊ ಇಷ್ಟಕ್ಕೆ 20 ದಿರಮ್ ಕೊಟ್ಟಿದ್ದೇವೆ. ನಮ್ಮ ಆಚೆ ಎಲ್ಲ ಸೂಪರ್ ಮಾರ್ಕೆಟಲ್ಲಿ ಒಂದೊಂದು ಕಟ್ಟ ತುಂಬ ಸಪೂರ ಇರ್ತದೆ, ಇವರ ಕಟ್ಟ ತುಂಬ ತೋರ ಉಂಟು. ಎರಡಕ್ಕೆ 4 ದಿರಮ್, 2 ದಿರಮ್ದು ಕಟ್ಟ, ಒಂದಕ್ಕೆ 2 ದಿರಮ್. ಒಳ್ಳೆ ಫ್ರೆಶ್ ಉಂಟು. ಮತ್ತು ಇದು ಆಪ್ರಿಕಾಟ್ ಆಯಿತಾ. ಯೂಶ್ವಲಿ ಡ್ರೈ ಆಪ್ರಿಕಾಟ್ ಸಿಕ್ಕುದಲ್ಲ, ನಾವು ಡ್ರೈ ಫ್ರೂಟ್ಸ್ ಎಲ್ಲ ತರುವಾಗ ಡ್ರೈ ಆಪ್ರಿಕಾಟ್ ಸಿಗ್ತದೆ. ಇದು ಹಣ್ಣಿರುವಾಗ ಹೀಗೆ ಇರ್ತದೆ. ಒಂದು ಕೊಟ್ಟರು ತಿನ್ನಲಿಕ್ಕೆ, ತುಂಬಾ ಸ್ವೀಟ್ ಇತ್ತು. ಸೊ ಇದು ಇಡೀ ಬಾಕ್ಸ್ ಇಷ್ಟಕ್ಕೆ 10 ದಿರಮ್ ಆಗ್ಬೋದು. ಇಲ್ಲದ್ರೆ ಒಂದು ಐದಾರಿಗೆ ಒಂದು 8 ದಿರಮ್ 7 ದಿರಮ್ ಎಲ್ಲ ಇರ್ತದೆ. ಸೊ ಇದು ಇಡೀ ಬಾಕ್ಸಲ್ಲಿ ಸಾಧಾರಣ ಒಂದು 20 ಉಂಟು, 20ಕ್ಕೆ 10 ದಿರಮ್ ಆಗ್ಬೋದು. ಮತ್ತು ಒಂದು ಕಟ್ಟ ಸ್ವಲ್ಪ ತೋರ ಉಂಟು, ಒಳ್ಳೆ ತೋರ ಉಂಟು. ಮೆಂತೆದು ಕಟ್ಟ ಒಳ್ಳೆ ತೋರ ಉಂಟು. ಒಂದಕ್ಕೆ 4 ದಿರಮ್ ಹೇಳಿದರು, ಮತ್ತು 3 ದಿರಮ್ಗೆ ಕೊಟ್ಟರು. ಎರಡು ಕಟ್ಟ ತಗೊಳ್ಳುವುದ್ರಿಂದ ಎರಡಕ್ಕೆ 6 ದಿರಮ್ ತಗೊಂಡ್ರು. ಲಿಂಬೆ ತಗೊಂಡೆ. ಲಿಂಬೆ 1 ಕೆಜಿಗೆ 8 ದಿರಮ್. ಸೊ ಇದರಲ್ಲಿ 1 ಕೆಜಿ ಉಂಟು, 8 ದಿರಮ್. ಇದು ಸೀಡ್ಲೆಸ್, ಒಳ್ಳೆ ಜ್ಯೂಸಿ ಇರ್ತದೆ. ನಾವು ಇಲ್ಲಿ ಸೂಪರ್ ಮಾರ್ಕೆಟ್ ಇದ್ದ ಸಹ ಇದೇ ತಗೊಳ್ಳೋದು, ವಿಟ್ನಮ್ದು. ಅವಕ್ಯಾಡೋ ಅಂತೂ ತುಂಬಾ ಎಕ್ಸ್ಪೆನ್ಸಿವ್ ಆಯಿತಾ. ಇಲ್ಲಿ ಸೂಪರ್ ಮಾರ್ಕೆಟ್ಸಲ್ಲೆಲ್ಲ ಎರಡಕ್ಕೆ 7 ದಿರಮ್ 8 ದಿರಮ್ ಆಗ್ತದೆ ಒಳ್ಳೆ ಕ್ವಾಲಿಟಿದಾದರೆ. ಇಲ್ಲಿ ಸಾಧಾರಣ 1, 2, 3, 4, 5, 6, 7 ಉಂಟು. 7ಕ್ಕೆ 10 ದಿರಮ್, ತುಂಬ ಒಳ್ಳೆ ಪ್ರೈಸ್ಗೆ ಸಿಕ್ಕಿತು ಇದು. ಫಿಲಿಪೀನ್ಸ್ದು ಪೈನಾಪಲ್ ಆಯಿತಾ, ತುಂಬ ಸ್ವೀಟ್ ಉಂಟು ಅಂತ ಹೇಳಿದರು. ಸ್ವೀಟ್ ಇಲ್ಲದ್ರೆ ನಂಬರ್ ಕೊಟ್ಟರು, ಕಾಲ್ ಮಾಡಿ ಎರಡು ಬೈರಿ ಅಂತೇಳಿ. ಸೊ ನಾವು ಯೂಶ್ವಲಿ ತರೋದು ಇಲ್ಲಿ ಸೂಪರ್ ಮಾರ್ಕೆಟಿಂದ ಇಂಡಿಯಾದು. ಇಂಡಿಯಾದಕ್ಕೆ ಚಿಕ್ಕದಕ್ಕೆ 10 ದಿರಮ್ ಇರ್ತದೆ, ಇದು ಇಷ್ಟು ದೊಡ್ಡದಕ್ಕೆ 5 ದಿರಮ್. ಇನ್ನು ನೋಡಬೇಕು ಒಂದೊಂದೇ ಟೇಸ್ಟ್ ಹೇಗೆ ಉಂಟು ಅಂತೇಳಿ. ಮತ್ತು ತೆಕ್ಕರೆ ತಗೊಂಡೆವು. ತೆಕ್ಕರೆ ಸಾಧಾರಣ 3 ಕೆಜಿ ಉಂಟು ಇದರಲ್ಲಿ. 3 ಕೆಜಿಗೆ 10 ದಿರಮ್. ಇಲ್ಲಿದ್ದು ತೆಕ್ಕರೆ ಹೀಗೆ ಶಾರ್ಟ್ ಇರ್ತದೆ, ಮತ್ತು ಕಲರ್ಸ್ ಸ್ವಲ್ಪ ಡಾರ್ಕ್ ಕಲರ್.
ತಕೊಂಡೆವು. 3.5 ಕೆಜಿ ಉಂಟಿದ್ದು. 3.5 ಕೆಜಿಗೆ 7 ದಿರಮ್ ಹೇಳಿದರು. 7 ದಿರಮ್ ಹೇಳಿ 6 ದಿರಮ್ಗೆ ಕೊಟ್ಟರು 3.5 ಕೆಜಿದು ಬ್ಯಾಗ್. ಬಟಾಟೆ ಸಾಧಾರಣ 3 ಕೆಜಿ ಉಂಟು. ಇದಕ್ಕೆ 5 ದಿರಮ್ 3 ಕೆಜಿಗೆ. ಇಷ್ಟು ಫ್ರೂಟ್ಸ್ ಎಲ್ಲ ತಕೊಂಡೆವು. ಈಗ ಕಿಯಾರ ಮನೆಯಲ್ಲಿ ಇರುವ ಕಾರಣ ಬೇಗನೆ ಖಾಲಿ ಆಗ್ತದೆ ಫ್ರೂಟ್ಸ್ ಎಲ್ಲ. ಅದನ್ನೆಲ್ಲ ಸೆಗ್ರಿಗೇಟ್ ಮಾಡಿ ಇಡಬೇಕು ಹಾಳಾಗದಾಗೆ. ಅಲ್ಲಿ ಒಳ್ಳೆ ಇತ್ತು, ಇಲ್ಲಿ ನೋಡಿ ಅಂತೆ ಸ್ವಲ್ಪ ಕುರಿದ ರೀತಿಯಲ್ಲಿ. ನೋಡಿ ತಕೊಳ್ಬೇಕು, ಒಳ್ಳೆ ಮೋಸ ಮಾಡ್ತಾರೆ ನೋಡಿ. ನೋಡಿ ತಕೊಳ್ಬೇಕು. ಅಲ್ಲಿ ನೋಡಿದೆ, ಒಳ್ಳೆ ಲೈಟಿಗೆ ಒಳ್ಳೆ ಕಂಡಿತ್ತು. ಮನೆಗೆ ಬಂದ ಮೇಲೆ ಹೀಗೆ ಮೋಸ. ರಾಸ್ಬೆರಿ ಫುಲ್ ಬಿಸಾಡ್ತಿದ್ದೇನೆ ನಾನು. ಫುಲ್ ಒಂದು ಟೈಪ್ ಇದು ಎಂತ ಫರ್ಮೆಂಟ್ ಆದಾಗೆ ಸ್ಮೆಲ್ ಬರ್ತದೆ, ಮತ್ತು ಫಂಗಸ್ ಉಂಟು. ಇನ್ನು ಫುಡ್ ಪಾಯ್ಸನ್ ಎಲ್ಲ ಆದರೆ ಯಾರಿಗೆ ಬೇಕು? ನೋಡಿ, ಇಲ್ಲಿ ಸಹ ನೋಡಿ, ಕಪ್ಪು ಕಪ್ಪು, ಫುಲ್ ಒಂದು ಟೈಪ್ ಹಾಳಾದ ರೀತಿಯಲ್ಲಿ ಕಪ್ಪು ಕಪ್ಪು ಕಾಣ್ತಾ ಉಂಟಲ್ಲ, ಎಲ್ಲ ಫಂಗಸ್ ಆಗಿ ಬೆಳೆದಿದೆ. ಎಲ್ಲ ಬಿಸಾಡೋದು ಸುಮ್ಮನೆ. ಹೆಲ್ತ್ ಇಂಪಾರ್ಟೆಂಟ್ ಅಲ್ಲ. ಹಣ ಕೊಟ್ಟಿದ್ದೇವೆ ಅಂತೇಳಿ ದಮ್ ಕಟ್ಟಿ ತಿಂದರೆ ನಾಳೆ ಫುಡ್ ಪಾಯ್ಸನ್ ಆದರೆ ಗತಿ ಗೋವಿಂದ. ಮಾವಿನಕಾಯಿ ಹೀಗೆ. ನೆಕ್ಸ್ಟ್ ಟೈಮ್ ಹೋದಾಗ ಅವರಿಗೆ ಹೇಳಬೇಕು. ಎಲ್ಲ ಹಾಳು. ಪೇಟಿ ಯಾವತ್ತೂ ತಗೊಳ್ಬಾರ್ದು. ಮೋಸ ಇದು, ಮೋಸ. ಒಳ್ಳೆ ಉಂಟು, ಇಷ್ಟು ಗ್ಯಾರಂಟಿ ಕೊಟ್ಟು ಮೋಸ ಮಾಡಿದಲ್ಲ. ನಾವು ಯೂಶ್ವಲಿ ದೊಡ್ಡ ಮಾರ್ಕೆಟ್ಗೆ ಹೋಗಿ ತಗೊಳ್ಳುದಿಲ್ಲ, ಯಾಕಂದ್ರೆ ಅಲ್ಲೆಲ್ಲ ತುಂಬ ದೊಡ್ಡ, ತುಂಬ ತುಂಬ ತಗೊಳ್ಬೇಕಾಗ್ತದೆ. ಒಂದೆರಡು ಕಟ್ಟ ಅಲ್ಲ, ಮೂರು ಮೂರು ಕಟ್ಟ, ನಾಲ್ಕು ನಾಲ್ಕು ಕಟ್ಟ. ಎಲ್ಲಿ ಇಡುದು? ಸ್ಟೋರೇಜ್ ಏರಿಯಾಸೇ ಇಲ್ಲ, ಫ್ರಿಜ್ಜಲ್ಲಿ ಜಾಗ ಸಾಲುದಿಲ್ಲ. ಅದಕ್ಕೆ ನಾವು ಹೋಗುದೇ ಬಾರಿ ಕಮ್ಮಿ. ಈ ಸರ್ತಿ ಹೋದದ್ದು ನಿಮಗೆಲ್ಲ ತೋರಿಸುವ, ದುಬೈದು ಮಾರ್ಕೆಟ್, ರಿಟೇಲ್ ಮಾರ್ಕೆಟ್, ಬಲ್ಕಲ್ಲಿ ತಗೊಳ್ದಾರೆ ಎಷ್ಟು ಕಮ್ಮಿಗೆ ಸಿಗ್ತದೆ ಅಂತ, ಅದಕ್ಕೆ ಹೋದದ್ದು. ಇದೊಂದು ಲೆಸನ್ನೇ ನಮಗೆ, ಬಿದ್ದು ಬಿದ್ದೆ ಕಲಿಯುವುದಲ್ಲ. ಸೊ ನೆಕ್ಸ್ಟ್ ಟೈಮ್ ಹೋದಾಗ ನೀವು ಸಹ ಮಿನಿ ಹೋದರೆ ಅಲ್ಲಿ ಇಡೀ ಪೇಟಿ ತಗೊಳ್ಬಾರ್ದು. ಮ್ಯಾಂಗೋಸು ನೋಡಿ ತಗೊಳ್ಬೇಕು. ಪೇಟಿ ಮೇಲೆಲ್ಲ ಈ ಉಂಟು ಮ್ಯಾಂಗೋ, ಕೆಳಗೆಲ್ಲ ಎಲ್ಲ ಸಿರುಂಟಿ ಹೋಗಿದೆ. ಮಾತಾಡ್ತಾನೆ ಎಲ್ಲ, ಒಳಗೆಲ್ಲ ಕಪ್ಪು ಕಪ್ಪು. ಏಳೆಂಟು ಕುಕ್ಕು ಹೋಯ್ತು ಗಾರ್ಬೇಜಿಗೆ, ಯಾಕಂದ್ರೆ ಎಲ್ಲ ಹಾಳಾಗಿದೆ. ಹಾಳಾಗಿದ್ದಂದ್ರೆ ತಿನ್ನುವ ಲಾಯಕ್ಸ್ ಎಲ್ಲ. ಸೊ ಅದು ಮೋಸವೇ ಮಾಡಿದ್ರು. ರಾಸ್ಬೆರಿ ಸಹ ಹಾಗೆವೇ. ಪ್ಯಾಕಲ್ಲಿ ಓ ಅರಳಿದ ಹೂವೇ, ಎಷ್ಟು ಚಂದ ಪ್ಯಾಕಲ್ಲಿ, ಕೆಂಪು ಕೆಂಪಾಗಿ ಚಂದ. ಓಪನ್ ಮಾಡುವಾಗ ಒಳ್ಳೆ ಇದು ಫರ್ಮೆಂಟ್ ಆದಾಗೆ, ಈಸ್ಟ್ ಹಾಕಿದಾಗೆ ಸ್ಮೆಲ್ ಬರ್ತಿತ್ತು. ಈಸ್ಟ್ ಹಾಕುವಾಗ ಬಂದ ಹೇಗೆ ಫರ್ಮೆಂಟ್ ಆಗ್ತದೆ, ಅಂಥದ್ದೇ ಸ್ಮೆಲ್ ಬರ್ತಿತ್ತು.
ರಿಸ್ಕ್ ಬೇಡ. ಇನ್ನು 10 ರೂಪಾಯಿದು ತಿನ್ನಿ ದಮ್ ಕಟ್ಟಿ ತಿನ್ಲಿಕ್ಕೆ ಹೋಗಿ ಮತ್ತೆ 100 ರೂಪಾಯಿದು ಹಾಸ್ಪಿಟಲ್ ಖರ್ಚಾಗ್ಬೋದು ಫುಡ್ ಪಾಯ್ಸನಿಂಗ್ ಆದರೆ. ಅದಕ್ಕೆ ಅದೆಲ್ಲ ಬಿಸಾಡಿದೆ. ಇದರಿಂದ ನಾವು ಕಲ್ತದೆಂತ, ಇನ್ನು ಮಾರ್ಕೆಟಿಗೆ ಹೋದರೆ ಸ್ಟ್ರಾಬೆರಿ ಎಲ್ಲ ನೋಡಿ ತಗೊಳ್ಬೇಕು. ಹೀಗೆ ಪ್ಯಾಕ್ ಮೋಸವೇ ಮಾಡ್ತಾರೆ. ಇಲ್ಲಿ ಇರಲಿ, ಲಂಡನ್ ಇರಲಿ, UK ಇರಲಿ, ಬೇರೆ ಪ್ಲಾನೆಟ್ ಇರಲಿ, ಮೋಸ ಮಾಡೋರು ಎಲ್ಲ ಕಡೆ ಇದ್ದಾರಲ್ಲ. ಸೊ ಅದೇ ನೋಡಿ ತಗೊಳ್ಬೇಕಾಗ್ತದೆ. ಇನ್ನು ಪೇಟಿ ಪೇಟಿ ತಗೊಳ್ಬಾರ್ದು. ಸೊ ನಾವು ಸಹ ಕಲ್ತೇವು, ಎರಡು ಮೂರು ಇದರಲ್ಲಿ ಕಲ್ತೇವು ನಾವು. ಇನ್ನು ಮ್ಯಾಂಗೋ ಸಹ ಪೇಟಿ ತಗೊಳ್ಳೋದಿಲ್ಲ. ಮತ್ತು ರಾಸ್ಬೆರಿ, ಸ್ಟ್ರಾಬೆರಿ ಅಂತೂ ತಗೊಳ್ಳೇಬಾರ್ದು, ನೋಡುದು ಸಹ ಬಾರ್ದು. ಯಾಕಂದ್ರೆ ಎಲ್ಲ ಕೊಳ್ತದೆ ಕೊಡ್ತಾರೆ. ಒಳ್ಳೆ ಕೊಟ್ಟಿದ್ರೆ ಸಹ ನಮ್ಗೆ ಹೇಗೆ ಗೊತ್ತಾಗುದಲ್ಲ? ಮನೆಗೆ ಬಂದಾಗೆಲ್ಲ ಹೀಗೆ ಕೊಟ್ಟರೆ ಮೋಸವೇ ಅಲ್ಲ. ಆದರೆ ಪ್ರೈಸಸ್ ಮಾತ್ರ ಫುಲ್ ಆನ್ ಸ್ಟೀಲ್ ಡೀಲ್ ಆಯ್ತಾ. ಇಲ್ಲಿದ್ದು ರೀಟೇಲ್ಗಳದ್ದೆಲ್ಲ ಪ್ರೈಸಸ್ ತುಂಬ ಎಕ್ಸ್ಪೆನ್ಸಿವ್. ಅವಕ್ಯಾಡೋ ಎಲ್ಲ ಒಳ್ಳೆತ್ತು ಆಯ್ತಾ, ಅವಕ್ಯಾಡೋ ತುಂಬ ಒಳ್ಳೆತ್ತು. ಸೊ ಕೆಲವೆಲ್ಲ ನೋಡಿ ತಗೊಳ್ಬೇಕಾಗ್ತದೆ. ಮ್ಯಾಂಗೋಸ್ ಏನು ಒಳ್ಳೆ ಇರಲಿಲ್ಲ, ರಾಸ್ಬೆರಿ ಒಳ್ಳೆ ಇರಲಿಲ್ಲ, ಸ್ಟ್ರಾಬೆರಿ ಒಳ್ಳೆ ಇರಲಿಲ್ಲ. ಸೊ ಪೈನಾಪಲ್ ನಾನು ಹೇಳ್ತೇನೆ, ಇನ್ನು ಹಣ್ಣಾಗಲಿಲ್ಲ, ಹಣ್ಣಾದ ಮೇಲೆ ಕಟ್ ಮಾಡಿ ಹೇಳ್ತೇನೆ. ಫಿಲಿಪೀನ್ಸ್ ಪೈನಾಪಲ್ ಅದು. ಸೊ ನೋಡುವ, ಎಲ್ಲ ಐಟಮ್ ಹಾಳಂತೇಳಿ ಹೇಳುದಿಲ್ಲ, ಆದರೆ ಹೀಗೆ ಇದ್ದಾರೆ ನನ್ನಂಥವರು. ಹೋದರೆ ಮೋಸ ಮಾಡುವ ಅಂತೇಳಿ ಆಯ್ತೇನೋ ಅವ್ರಿಗೆ, ಮೋಸ ಮಾಡಿಯೇ ಬಿಟ್ಟರು. ಒಳ್ಳುಂಟು ಒಳ್ಳುಂಟು ಎಲ್ಲ ಹೇಳಿ ಹೇಳಿ ಮೋಸ ಮಾಡಿದರು. ನೆಕ್ಸ್ಟ್ ಟೈಮ್ ಹೋದರೆ ನಾನು ಹೋಗ್ತೇನೆ, ಹೋಗಿ ಕೇಳ್ತೇನೆ ಮಾತ್ರ, ಅವರ ಹತ್ರ ಹೋಗಿ ಕೇಳ್ತೇನೆ ನಾನು. ಒಳ್ಳೆ ಉಂಟು ಒಳ್ಳೆ ಉಂಟು. ಯಾಕಂದರೆ ಮ್ಯಾಂಗೋಸ್ಗೆ ಒಳ್ಳೆ ಮ್ಯಾಂಗೋಸ್ ತಗೊಂಡದ್ದು ನಾವು, ನಾರ್ಮಲ್ ಮ್ಯಾಂಗೋಸ್ ಇತ್ತು, ನಾವು ಒಳ್ಳೆ ಮ್ಯಾಂಗೋಸ್ ತಗೊಂಡದ್ದು. 35 ದಿರಮ್ ಕೊಟ್ಟಿದ್ದೇವೆ. 35 ದಿರಮ್ ಕೊಟ್ಟು ಸಹ ಇಷ್ಟು ಹಾಳಾದರೆ ಆಗುದಿಲ್ಲ. ಕೆಲವೊಮ್ಮೆ ಬಿಸಿಗೆ ಸಹ ಇದು ಹಾಳಾಗ್ತದೆ. ನಾವೇ ಸಿರುಂಟಿ ಹೋಗಿದ್ದೆವು, ಇನ್ನು ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಫ್ರೆಶ್ ಇರುವುದು ಹೇಗೆ ಅಲ್ಲ? ಪಾಪ ಬೆಳಿಗ್ಗಿಂದ ಸಂಜೆ ಅಲ್ಲೇ ಬಿಸಿಯಲ್ಲಿ ಇರ್ತದೆ. ಸೊ ಅದರಿಂದ ಸಹ ಬೇಗನೆ ಹಾಳಾಗ್ತಿರ್ಬೋದು, ಗೊತ್ತಿಲ್ಲ, maybe one of the reason. So ನೋಡುವ, ಬೇರೆ ಎಲ್ಲ ಒಳ್ಳೆ ಇತ್ತು, ಸೊಪ್ಪು ಎಲ್ಲ ಒಳ್ಳೆ ಉಂಟು, ಸೊಪ್ಪು, ನೀರುಳ್ಳಿ, ಬಟಾಟೆ ಅದೆಲ್ಲ ಒಳ್ಳೆ ಉಂಟು. ಖಾಲಿ ಇದು delicate item, strawberry, raspberry, mango ಅದೆಲ್ಲ ತಗೊಳ್ಬಾರ್ದು. ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಪ್ರಫುಲ್ಲರವರ ಮಗಳ ಬರ್ಡೇ ಜುಲೈ 24ಗೆ. ಹೆಸರು ಹೇಳಿಲ್ಲ ಅವರು. Happy birthday, God bless you with all good health, wealth and happiness always.
ತುಂಬ ಜನರು ನನಗೆ ಕೇಳಿದ್ರಿ ಕಾರ್ ವಾಷರ್ ಬಗ್ಗೆ. ಇದೇ ನಮ್ಮ ಬ್ರ್ಯಾಂಡ್ ಆಯಿತಾ, ಕಾರ್ ಕ್ಲೀನರ್ ನಾವು ಅಮೆಝಾನಿಂದ ಆರ್ಡರ್ ಮಾಡಿದ್ದು. ಅರೌಂಡ್ 150 ದಿರಮ್ ಕೊಟ್ಟಿದ್ದೇವೆ ಇದಕ್ಕೆ.
ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ಬೆಲ್ ಐಕನ್ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಮತ್ತು ಯಾರೆಲ್ಲ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿಲ್ಲ, ಕೆಳಗೆ ಐಡಿ ಹಾಕಿರ್ತೇನೆ, ದಯವಿಟ್ಟು ಫಾಲೋ ಮಾಡಿ ಆಯ್ತಾ. ಎಂತೆಲ್ಲ ಅಪ್ಡೇಟ್ಸ್, ಇನ್ಸ್ಟೆಂಟ್ ಅಪ್ಡೇಟ್ಸ್ ಬೇಕು ಎಲ್ಲ ಅಲ್ಲಿ ಇನ್ಸ್ಟಾಗ್ರಾಮಲ್ಲಿ ನಾನು ಹಾಕ್ತೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ, ಅಷ್ಟರವರೆಗೆ take care, bye bye.
Here we meet once again.